ಆಯುಷ್ ಇಲಾಖೆಯ ವತಿಯಿಂದ ಇವತ್ತು ಬಹಳ ವಿಶೇಷವಾದಂಥ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡ್ತಕ್ಕಂಥ ಸಮಾರಂಭದ ಈ ವೇದಿಕೆ ಮೇಲೆ ನಮ್ಮ ಇಲಾಖೆಯ ಆಯುಕ್ತರಾದಂಥ ಹಾಗೂ ಈ ಕಾರ್ಯಕ್ರಮಕ್ಕೆ ಬಹಳ ಹೆಚ್ಚಿನ ಉತ್ಸಾಹದಿಂದ ಅವರು ಇದನ್ನು ಕಾರ್ಯರೂಪಕ್ಕೆ ತರಬೇಕು ಅಂತ ಅವರು ಪ್ರಯತ್ನ ಮಾಡಿದ್ದಾರೆ ಸನ್ಮಾನ್ಯ ಶ್ರೀನಿವಾಸ್ ಅವರೇ. ಹಾಗೂ ನಮ್ಮ ಟ್ರಾನ್ಸ್ ಡಿಸಿಪ್ಲಿನರಿ ಯೂನಿವರ್ಸಿಟಿ ಏನಿದೆ ಬೆಂಗಳೂರಿನಲ್ಲಿ ಇರುವಂಥ ಬಹಳ ಒಂದು ವಿಶೇಷವಾದಂಥ ವಿಶ್ವವಿದ್ಯಾನಿಲಯ, ಬೇರೆ ಬೇರೆ ಏನು ಡಿಸಿಪ್ಲಿನ್ಸ್ ಇದೆ ಎಲ್ಲವನ್ನು ಕೂಡ ಇಂಟಿಗ್ರೇಟ್ ಮಾಡ್ತಕ್ಕಂಥ ಒಂದು, ಅದರಲ್ಲಿ ಸಂಶೋಧನೆ ಮಾಡ್ತಕ್ಕಂಥ ಒಂದು ವಿಶೇಷವಾದಂಥ ವಿಶ್ವವಿದ್ಯಾನಿಲಯ. ಅದರ ಚಾನ್ಸಲರ್ ಅವರಾಗಿರ್ತಕ್ಕಂಥ ನಮ್ಮ ದರ್ಶನ್ ಶಂಕರ್ ಅವರೇ, ಹಾಗೂ ಈ ಸಮಾರಂಭದಲ್ಲಿ ನಮ್ಮ ಇಲಾಖೆ ಜೊತೆ yoga ದಿನಾಚರಣೆಯನ್ನು ಈ ವರ್ಷ ಅತ್ಯಂತ ಪರಿಣಾಮಕಾರಿಯಾಗಿ ಅದನ್ನು ನಾವು ಅನುಷ್ಠಾನ ಮಾಡಬೇಕು ಅಂತ ಏನು ನಮ್ಮ ಇಲಾಖೆಯ ತೀರ್ಮಾನ ಆಗಿತ್ತು, ಆ ಅನುಷ್ಠಾನವನ್ನು ಮಾಡ್ತಕ್ಕಂಥದ್ದಕ್ಕೆ ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿರ್ತಕ್ಕಂಥ ಬಹಳಷ್ಟು ಸಂಘ ಸಂಸ್ಥೆಗಳು ಇವತ್ತು ಮುಂದೆ ಬಂದಿದ್ದಾರೆ. ಅದು ನಮ್ಮ ಸರ್ಕಾರಿ ಇಲಾಖೆಗಳು ಕೂಡ ಸೇರಿಕೊಂಡಿದೆ. ಸಮಾಜ ಕಲ್ಯಾಣ ಇಲಾಖೆ, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಹಾಗೆ ಅದ್ರ ಜೊತೆಯಲ್ಲಿ ಬೇರೆ ಬೇರೆ ಸಂಘ ಸಂಸ್ಥೆಯವರು, ಭಾರತ್ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಅವರು, ಬ್ರಹ್ಮಕುಮಾರಿಯವರು ಮತ್ತು ಬೆಂಗಳೂರು ಅಪಾರ್ಟ್ಮೆಂಟ್ಸ್ ಸಂಘದವರು, ಇದು ಬೇರೆ ಬೇರೆ ಮಾಲ್ಗಳಿಂದ ಕೂಡ ಇದರಲ್ಲಿ ಕೈ ಜೋಡಿಸಿದ್ದಾರೆ. ಜೈನ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಅವರು ಬಂದಿದ್ದಾರೆ. ಆಮೇಲೆ ಬೇರೆ ಬೇರೆ yoga ಸಂಸ್ಥೆಗಳು, SPYSS ಮತ್ತು Yoga Gangotri trust, Shri Patanjali Yogashrama trust, Samyama trust, ಈ ರೀತಿಯಾಗಿ ಪ್ರಜಾಪಿತ ಬ್ರಹ್ಮಕುಮಾರಿ ಸಂಸ್ಥೆ ಈಗಾಗಲೇ ಹೇಳಿದೆ, ಮತ್ತು ವ್ಯಾಸ ಸಂಸ್ಥೆಯವರು, ಆಕಾಶವಾಣಿಯವರು ಎಲ್ಲರೂ ನಮ್ಮ ಜೊತೆಯಲ್ಲಿ ಈ ಒಂದು ಯೋಗವನ್ನು ಮತ್ತು ayurveda, ಆಯುಷ್ ಅಂದರೆ ಉನಾನಿ, ಹೋಮಿಯೋಪತಿ ಇದೆಲ್ಲವೂ ಕೂಡ ಬಹಳ ಒಂದು ನಮ್ಮ ಕೆಲವು ನಮ್ಮ ದೇಶದ ಪಾರಂಪರಿಕವಾದಂಥ ಸಾಂಸ್ಕೃತಿಕ ಒಂದು ಇದಕ್ಕೆ ಸೇರಿರ್ತಕ್ಕಂಥ ಪದ್ಧತಿಗಳು. ಕೆಲವು ಹೋಮಿಯೋಪತಿ ಅಂತದ್ದು ಬೇರೆ ವಿದೇಶದಿಂದ ಕೂಡ ಬಂದಿರುವಂಥ ಪದ್ಧತಿ. ಆದರೆ ಇದು ಅಲೋಪತಿಯನ್ನು ಬಿಟ್ಟು ಅದರಿಂದ ಹೊರಗಿರ್ತಕ್ಕಂಥ ಆರೋಗ್ಯ ಮತ್ತು ಕ್ಷೇಮ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಇದು ಅಭ್ಯಾಸಗಳು ಅಥವಾ ಅದರಲ್ಲೇ ಬೇರೆ ಬೇರೆ ಇರುವಂಥ ವಿಚಾರಧಾರೆಗಳು. ಅದರಿಂದ ಇದ್ರ ಬಗ್ಗೆ ಹೆಚ್ಚು ನಾವು ನಮ್ಮ ಜನರಿಗೆ ಉಪಯೋಗ ಆಗಬೇಕು, ಪ್ರಯೋಜನ ಸಿಗಬೇಕು ಅಂತ ಉದ್ದೇಶ. ಈಗಾಗಲೇ ಆಯುರ್ವೇದದ ಬಗ್ಗೆ ನಾವೇನು ಹೇಳಬೇಕಾಗಿಲ್ಲ, ಎಲ್ರಿಗೂ ಕೂಡ ಅದರ ಬಗ್ಗೆ ಹೆಚ್ಚು ಮಾಹಿತಿ ಇದೆ. ಅದೇ ರೀತಿ ಯೋಗ ಬಗ್ಗೆ ಅದು ಬಹಳ ದಶಕಗಳಿಂದನೇ ಇಡೀ ವಿಶ್ವದಲ್ಲೇ ಇವತ್ತು ಯೋಗಾಗೆ ಒಂದು ವಿಶೇಷವಾದ ಸ್ಥಾನ ಸಿಕ್ಕಿದೆ. ಆಗಿನ ಕಾಲದಲ್ಲೇ 60ನೇ ಇಸ್ವಿಯಲ್ಲಿ, 50ನೇ ಇಸ್ವಿಯಲ್ಲೇ ದೊಡ್ಡ ದೊಡ್ಡ ಯೋಗ ಪಂಡಿತರು ಇಡೀ ವಿಶ್ವದಲ್ಲೇ ಯೋಗದ ಬಗ್ಗೆ ಜನರಿಗೆ ಪರಿಚಯ ಮಾಡಿದ್ರು. ಮತ್ತು ಈಗೆಲ್ಲ ನೀವು ವಿಶ್ವದಲ್ಲಿ ಎಲ್ಲಾದರೂ ಹೋಗಿ, ಯಾವುದೇ ರಾಷ್ಟ್ರಕ್ಕಾದರೂ ಹೋಗಿ, ಅಲ್ಲಿ ಯೋಗ ಅಭ್ಯಾಸ ಮಾಡ್ತಕ್ಕಂಥ ಜನ ಇದ್ದಾರೆ, ಯೋಗ ತರಬೇತಿ ಪಡ್ಕೊಳ್ತಕ್ಕಂಥ ಸಂಸ್ಥೆಗಳಿದೆ, ಯೋಗ ಗುರುಗಳಿದ್ದಾರೆ. ಮತ್ತು ಬೇರೆ ಬೇರೆ ರೀತಿಯಲ್ಲಿ ಆ ಯೋಗದಲ್ಲಿ ಯೋಗವನ್ನ ತಮ್ಮ ಒಂದು ಅವ್ರದ್ದೇ ಆದಂಥ ಒಂದು ಕ್ರಿಯೇಟಿವಿಟಿ ಮುಖಾಂತರ ಅದನ್ನ ಒಂದು ರೀತಿ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ. ಆದರೆ ಯೋಗ ಇವತ್ತು ಸವಿಸ್ತಾರವಾಗಿ ಎಲ್ಲ ಕಡೆ ಬೆಳೆದಿದೆ. ಅದೇ ರೀತಿ ayurveda ಕೂಡ ಇವತ್ತು ಬಹಳ ಆಕರ್ಷಣೀಯವಾಗಿ ಇವತ್ತು ಜನರಿಗೆ ಮುಟ್ತಾ ಇದೆ. ಆದರೆ ಇದರ ಪೂರ್ತಿಯಾದಂಥ ಅನುಕೂಲ ನಮ್ಮ ದೇಶದ ಜನರಿಗೆ ಆಗಬೇಕು, ಅದು ನಮ್ಮ ಉದ್ದೇಶ. ಇವತ್ತು ಆಯುಷ್ ಇಲಾಖೆ ಇರುವಂಥದ್ದು ಈ ಎಲ್ಲ ಪದ್ಧತಿಗಳನ್ನು ಮತ್ತು ಚಿಕಿತ್ಸೆಗೆ ಮಾನಸಿಕ, ದೈಹಿಕ ಎಲ್ಲದಕ್ಕೂ ಕೂಡ ಅನುಕೂಲ ಆಗುವಂಥ ಈ ಒಂದು ವ್ಯವಸ್ಥೆಯನ್ನು ಜನರಿಗೆ ಮುಟ್ಟಿಸ್ಬೇಕು, ಹೆಚ್ಚು ಜನರಿಗೆ ಇದರಲ್ಲಿ ಅವಲಂಬಿತರಾಗಬೇಕು ಅಂತ. ಅದರಿಂದಲೇ, ಯಾಕಂದರೆ ಆರೋಗ್ಯ ಕಾಪಾಡ್ಕೊಳ್ತಕ್ಕಂಥದ್ದು ನಮಗೆ ನಮ್ಮ ಆದ್ಯತೆ, ನಮಗೆ ಆದ್ಯತೆ ಆಗಬೇಕು. ಯಾಕಂದ್ರೆ ನಮ್ಮಲ್ಲಿರುವಂಥ ಜನಸಂಖ್ಯೆ 140 ಕೋಟಿ ಇದ್ದೀವಿ. 140 ಕೋಟಿ ಜನ, ಇದು ದೊಡ್ಡ ಆಸ್ತಿ ನಮಗೆ. ಈ 140 ಕೋಟಿ ಜನ ಅವರು ಸಶಕ್ತರಾದರೆ, ವಿದ್ಯಾವಂತರಾದರೆ, ಆರೋಗ್ಯವಂತರಾದರೆ ಆವಾಗ ಈ ದೇಶ ಬಹಳ ದೊಡ್ಡ ಶಕ್ತಿಶಾಲಿ ದೇಶ ಆಗುತ್ತೆ. ಯಾಕಂದರೆ ನಮ್ಮ ಸಂಪನ್ಮೂಲ ಬೇರೆದು, ಅದು ಕೂಡ ಸಂಪನ್ಮೂಲನೇ. ಏನಂತ ಹೇಳಿದ್ರೆ ನಮ್ಮಲ್ಲಿರುವಂಥ ಗಣಿ ಇರ್ಬೋದು, ಬೇರೆ ಬೇರೆ ನದಿಗಳಿರ್ಬೋದು, ಮರಗಳಿರ್ಬೋದು, ಎಲ್ಲ ಅದು ಸಂಪನ್ಮೂಲನೇ. ಅದೇ ಅದಕ್ಕಿಂತ ಬಹಳ ಮುಖ್ಯವಾದಂಥದ್ದು ನಮ್ಮ ಮಾನವ ಸಂಪನ್ಮೂಲ. ಈ ಮಾನವ ಸಂಪನ್ಮೂಲ ಏನಿದೆ ಅದರ ಸಂಪೂರ್ಣ ಪ್ರಯೋಜನ ನಮಗೆ ಸಿಗಬೇಕು. ಆ ಮಾನವ ಸಂಪನ್ಮೂಲವನ್ನು ನಾವು ಸದ್ಬಳಕೆ ಮಾಡ್ಕೊಳ್ತಕ್ಕಂಥ ವ್ಯವಸ್ಥೆ ನಮ್ಮ ದೇಶದಲ್ಲಿ ನಿರ್ಮಾಣ ಆಗಬೇಕು. ಅದು ಮಾಡ್ಕೊಳ್ಳೋದಕ್ಕೆ ನಮಗೆ ಇದು ಬಹಳ ಮುಖ್ಯ. ಆದ್ದರಿಂದ ಇವತ್ತು ನಾವು ನೋಡ್ತಾ ಇದ್ದೀವಿ, ಆರೋಗ್ಯ ವಿಚಾರದಲ್ಲಿ ಒತ್ತಡದ ಜೀವನ ನಡೆಸುವಂಥದ್ದು ಹೆಚ್ಚಾಗಿದೆ. ಚಿಕ್ಕ ವಯಸ್ಸಿನಲ್ಲೇ ಇವತ್ತು ಮಕ್ಕಳಿಗೆ ಒತ್ತಡದಲ್ಲಿ ಇದ್ದಾರೆ ಮತ್ತು ಅವರ ಜೀವನದಲ್ಲಿ ಸಾಧಿಸಬೇಕು ಅಂತ ಒಂದು ಕಡೆ ಸ್ಟ್ರೆಸ್ ಇದೆ, ಇನ್ನೊಂದು ಕಡೆ ಅವ್ರ ಮಧ್ಯದಲ್ಲಿ ಇರುವಂಥ ಒಂದು ಸ್ಪರ್ಧೆ, ಕಾಂಪಿಟೇಷನ್, ಅದರಿಂದ ಕೂಡ ಒತ್ತಡ ಇದೆ. ಮತ್ತು ಬೇರೆ ಬೇರೆ ರೀತಿಯಲ್ಲಿ ಅವರನ್ನ ಅವರನ್ನ ಒಂದು ರೀತಿ ವಿಚಲಿತ ಮಾಡ್ತಕ್ಕಂಥ ವ್ಯವಸ್ಥೆಗಳು ಕೂಡ ನಮ್ಮ ಸಮಾಜದಲ್ಲಿದೆ. ಅವರ ಮನಸ್ಸನ್ನು ಕೆಡಿಸುವಂಥ ವ್ಯವಸ್ಥೆಗಳು ಬೇಕಾದಷ್ಟು ಮುಂದೆ ಇದೆ. ಆರೋಗ್ಯ ಕೆಡಿಸುವಂಥ ಅನೇಕ ಅಭ್ಯಾಸಗಳು, ಹವ್ಯಾಸಗಳಿಗೆ ಬಲಿಯಾಗ್ತಕ್ಕಂಥ ಯುವಕರಿದ್ದಾರೆ. ಮತ್ತು ನಮ್ಮ ಜೀವನದಲ್ಲೇ ಕೂಡ ಇವತ್ತು ನಮ್ಮ ಅಭ್ಯಾಸಗಳೇನಿದೆ, ಆಹಾರದ ಪದ್ಧತಿಗಳೇನಿದೆ, ಇದೆಲ್ಲ ಕೂಡ ನಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರ್ತಾ ಇದೆ. ಅದರಿಂದನೇ ಇವತ್ತು ಅನೇಕ ಜನ ಯುವಕರಿಗೇನೆ ಡಯಾಬಿಟೀಸ್ ಬರುವಂಥದ್ದು, ಅನೇಕ ಯುವಕರಿಗೆ ಬ್ಲಡ್ ಪ್ರೆಷರ್ ಬರುವಂಥದ್ದು, ಅನೇಕ ಯುವಕರಿಗೆ ಅವ್ರ ಶರೀರ ದಪ್ಪ ಆಗಿ ಅವರದನ್ನು ಅದರಿಂದ ಬೇರೆ ಬೇರೆ ದುಷ್ಪರಿಣಾಮ ಇದೆಲ್ಲ ಆಗ್ತಾ ಇರೋದ್ರಿಂದ ಅವ್ರು ಏನು ಸಾಧಿಸ್ಬೋದು ಆ ಪೂರ್ತಿಯಾಗಿ ಸಾಧಿಸೋದಕ್ಕೆ ಆಗ್ತಾ ಇಲ್ಲ. ಆ ಕಾರಣದಿಂದ ಇವತ್ತು ಇದಕ್ಕೆ ಒಂದು ರೀತಿ ಯೋಗ ಏನಿದೆ, ಇದು ಸರಿಯಾದ ರೀತಿಯಲ್ಲಿ ನಾವು ಅದನ್ನು ಅಭ್ಯಾಸ ಮಾಡಿದ್ರೆ ಮತ್ತು ನಮ್ಮ ಅದನ್ನು ಪರಿಪೂರ್ಣವಾಗಿ ಅಭ್ಯಾಸ ಮಾಡ್ತಕ್ಕಂಥದ್ದನ್ನು ಕಲ್ತ್ಕೊಂಡ್ಬಿಟ್ರೆ ಅದು ನಮ್ಮ ಮನಸ್ಸಿನ ಮೇಲೆ ಮತ್ತು ದೇಹದ ಮೇಲೆ ಸಂಪೂರ್ಣವಾದಂಥ ನಮಗೆ ಹಿಡಿತ ಸಿಗ್ತದೆ. ಅದೇ ಅದರ ಯೋಗದಲ್ಲಿರುವಂಥ ಒಂದು ಗ್ರೇಟ್ನೆಸ್, ವಿಶೇಷತೆ. ಮಾನಸಿಕವಾಗಿ ಧ್ಯಾನ ಮಾಡುವ ಮುಖಾಂತರ ಮೆಡಿಟೇಷನ್ ಮಾಡಿ ಅದರ ಮೇಲೆ ಮಾನಸಿಕವಾಗಿ ನಾವು ಸ್ಥಿರ ಮತ್ತು ಒಂದು ನಿಗ್ರಹ ಮತ್ತು ಆ ಒಂದು ಕಂಟ್ರೋಲ್ ಇರ್ತದೆ. ಅದೇ ರೀತಿ ದೇಹದ ಮೇಲೆ, ದೇಹದ ಎಷ್ಟೇ ವಯಸ್ಸಾದರೂ ಕೂಡ ಯಾರು ಒಳ್ಳೆ ಯೋಗ ಅಭ್ಯಾಸ ಮಾಡ್ತಾರೆ ಅವ್ರು 90 ವರ್ಷ ಆಗಿದ್ರು ಕೂಡ ಒಂದು ಆ ಯುವಕರಾಗಿರ್ತಾರೆ ಅವರು. ಯಾಕಂದರೆ ಆ ಶರೀರವನ್ನು ಅದನ್ನು ಬೇರೆ ಒಂದು ಅಭ್ಯಾಸ ಮತ್ತು ಏನು ನಾವು ಎಕ್ಸಸೈಸ್ ಮಾಡ್ತೀವಲ್ಲ, ಅದರಲ್ಲಿ ಅವ್ರ ಶರೀರದ ಮೇಲೆ ವಯಸ್ಸಾದ್ಮೇಲೆ ಮಾಡೋಕ್ಕಾಗೋದಿಲ್ಲ, ಅಥವಾ ಅವ್ರಿಗೆ ಕಷ್ಟ ಆಗೋಗ್ತದೆ, ಅವರ ಜಾಯಿಂಟ್ಸ್ ಮೇಲೆ ಅದರ ತೊಂದರೆ ಆಗ್ತದೆ, ಬೇರೆ ಬೇರೆ ಥರ ತೊಂದರೆ ಆಗುತ್ತೆ. ಯೋಗ ಹಂಗಲ್ಲ. ಯೋಗ ನೀವು ಎಷ್ಟೇ ವಯಸ್ಸು, ನೀವು 100 ವರ್ಷ ಆಗಿದ್ರು ಕೂಡ ಯೋಗ ಮಾಡೋದಕ್ಕೆ ಅವಕಾಶ ಇದೆ. ಸೊ ಇದು ನಮ್ಮ ದೇಶದ ಒಂದು ಹಿಂದೆ ನಮ್ಮ ಪೂರ್ವಜರು ಅವರು ಸೃಷ್ಟಿ ಮಾಡಿರ್ತಕ್ಕಂಥ ಒಂದು ವ್ಯವಸ್ಥೆ. ಇವತ್ತು ನಮ್ಮ ಟ್ರಾನ್ಸ್ ಡಿಸಿಪ್ಲಿನರಿ ಯೂನಿವರ್ಸಿಟಿಯವರು, ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಯಾಕೆಂದರೆ ಈ ಪುಸ್ತಕಗಳು ಬಿಡುಗಡೆ ಮಾಡಿದ್ದೇವೆ. ಇದು 400 ವರ್ಷ 500 ವರ್ಷ ಹಿಂದೆ ಎಲ್ಲ ಬರೆದಿರ್ತಕ್ಕಂಥ ಈ ತಾಳೆಗೆ ಮೇಲೆ ಬರೆಯತಕ್ಕಂಥ ಅಲ್ವಾ, ಪಾಮ್ ಲೀಫ್, ಅದ್ರ ಮೇಲೆ ಬರ್ದಿರ್ತಕ್ಕಂಥದ್ದನ್ನ ಇವರು ಈ ಥರ ಸಾವಿರಾರು ಸಾವಿರಾರು ಅದನ್ನ ಅವರು ಟ್ರಾನ್ಸ್ಲೇಟ್ ಮಾಡಿ ಕನ್ನಡ, ಇಂಗ್ಲಿಷ್ ಮತ್ತು ಹಿಂದಿ 3 ಭಾಷೆಗೆ ಅದನ್ನ ಟ್ರಾನ್ಸ್ಲೇಟ್ ಮಾಡಿ ಪುಸ್ತಕದ ಮುಖಾಂತರ ಇವತ್ತು ಬಿಡುಗಡೆ ಆಗ್ತಾ ಇರ್ತಕ್ಕಂಥದ್ದು ನನ್ಗನ್ಸುತ್ತೆ. ನಮ್ಮ ಏನು ಜ್ಞಾನದ ಒಂದು ಸಂಪನ್ನ ಭಂಡಾರ ಇದೆ, ಅದು ಎಲ್ರಿಗೂ ಕೂಡ ಮುಟ್ಸುವಂತ ಕೆಲಸ ಇವತ್ತು ಮಹಾನ್ ಕೆಲಸವನ್ನ ನಮ್ಮ ಟ್ರಾನ್ಸ್ ಡಿಸಿಪ್ಲಿನರಿ ಯೂನಿವರ್ಸಿಟಿಯಲ್ಲಿ ಮಾಡಿದ್ದಾರೆ. ಆ ಪುಸ್ತಕ ನಾವು ನೋಡಿದ್ರೆ ನಮಗೆ ಏನಪ್ಪ ಎಷ್ಟು ಆ ಪುಸ್ತಕ ಇಟ್ಕೊಳ್ಳೋಕೆ ಆಗ್ತಾ ಇಲ್ಲ, ಅಷ್ಟು ದಪ್ಪ ಇದೆ ಅದು, ಅಷ್ಟು ದಪ್ಪ ಇದೆ ಅದು. ಅದರಿಂದ ಆದರೆ ಎಷ್ಟು ಅವರು ಇದೆಲ್ಲ ಇದೆ, ಯಾರು ಇದಕ್ಕೆ ಕೈ ಹಾಕಿಲ್ಲ.
ಅದನ್ನು ಓದಿ, ಅದನ್ನು ಬರೆದು, ಅದನ್ನು ಅನುವಾದ ಮಾಡಿ, ಈಗ ಅವರು ಬಹಳ ಎಫರ್ಟ್ ಹಾಕಿ ಇವತ್ತು ಅವ್ರು ಮಾಡಿದ್ರೆ ನಮ್ಮ ಡಿಪಾರ್ಟ್ಮೆಂಟ್ ಇವತ್ತು ಅವ್ರ ಜೊತೆ ಕೈ ಜೋಡಿಸಿ ಇದನ್ನು ನಾವು ಅವರಿಗೆ ಸ್ಪಾನ್ಸರ್ ಮಾಡಿ ಇವತ್ತು ಜಾಯಿಂಟ್ ಕಾಪಿರೈಟ್ ಕೂಡ ನಮ್ಮ ಡಿಪಾರ್ಟ್ಮೆಂಟ್ಗೂ ಮತ್ತು ಅವ್ರಿಗೂ ಇದೆ ಈ ಪುಸ್ತಕದ ಮೇಲೆ. ಅದು ನಿಜವಾಗ್ಲೂ ಒಳ್ಳೆಯ ಕೆಲಸ ಆಗಿದೆ. ಈ ಪುಸ್ತಕಗಳು ಎಲ್ಲ ನಮ್ಮ ಸರ್ಕಾರಿ ಅಥವಾ ಖಾಸಗಿ ಎಲ್ಲ ayurveda ಕಾಲೇಜ್ಗಳಿರ್ಬೋದು, ಬೇರೆ ಬೇರೆ ಕಾಲೇಜ್ ಸಂಸ್ಥೆಗಳಿರ್ಬೋದು, ಎಲ್ಲ ಕಡೆ ಇದನ್ನು ಕೊಡೋ ಮುಖಾಂತರ ಯಾರು ಸಂಶೋಧನೆ ಮಾಡ್ತಾ ಇದ್ದಾರೆ, ಯಾರು ಓದ್ತಾ ಇದ್ದಾರೆ, ಅವ್ರಿಗೆ ಇದು ದೊಡ್ಡ ಒಂದು ಜ್ಞಾನದ ಒಂದು ತಿಳ್ಕೊಳ್ತಕ್ಕಂಥದ್ದಕ್ಕೆ ಒಂದು ರಿಸೋರ್ಸ್ ಆಯ್ತು. ಈಗ ಆ ಒಂದು ಪುಸ್ತಕ ಸಿಕ್ಕಿದೆ, ಒಂದು ಅವ್ರ ಲೈಬ್ರರಿಗೆ ಸೇರಿಸುವಂಥ ಪುಸ್ತಕ, ಅದರ ವ್ಯಾಲ್ಯೂನ ಕಟ್ಟಕ್ಕಾಗಲ್ಲ, ಅಷ್ಟೊಂದಿದೆ. ಮತ್ತು ಡಿಕ್ಷನರಿ ಆಫ್ ayurveda ಮಾಡಿದ್ದಾರೆ. ಆಯುರ್ವೇದದಲ್ಲಿ ಬರುವಂಥ ಎಲ್ಲ ಪದಗಳೇನಿದೆ ಅಥವಾ ಅದ್ರಲ್ಲಿ ಬರುವಂಥ ಏನೇನೋ ಭಾಷೆಯಲ್ಲಿ ಬರುವಂಥ ಏನೇನು ayurveda ಭಾಷೆಯಲ್ಲಿ ಬರ್ತಕ್ಕಂಥ ಏನೇನೋ ಅಂಶಗಳಿದೆ, ಅದೆಲ್ಲವನ್ನು ಕೂಡ ಅವರು ಒಂದೇ ಒಂದು ಪುಸ್ತಕದಲ್ಲಿ 3 ವಾಲ್ಯೂಮು, ಎಷ್ಟು ದಪ್ಪ ಇದೆ ಒಂದೊಂದು ಪುಸ್ತಕ, 3 ವಾಲ್ಯೂಮ್ನಲ್ಲಿ ಅದು ಇವತ್ತಿನ ದಿವಸ ಅವರು ಪಬ್ಲಿಷ್ ಮಾಡಿದ್ದಾರೆ. ಅಂದರೆ ನೋಡಿ, ಇದೆಲ್ಲ ಎಲ್ಲೆಲ್ಲೂ ಇರ್ತದೆ, ಅದನ್ನೆಲ್ಲ ಕ್ರೋಢೀಕರಿಸುವಂಥದ್ದಿದೆಲ್ಲ ಅದು ಬಹಳ ಮುಖ್ಯವಾದಂಥ ಕೆಲಸ, ಅದು ಕಷ್ಟದ ಕೆಲಸ. ಅದನ್ನು ಮಾಡಿರುವಂಥದ್ದು ನಿಜವಾಗ್ಲೂ ಒಂದು ಮಹಾನ್ ಸೇವೆಯನ್ನು ಮಾಡಿದ್ದಾರೆ ಅಂತ ನಾನು ಹೇಳಿ ಇವತ್ತು ಅವರಿಗೆ ಮತ್ತೊಮ್ಮೆ ಅಭಿನಂದನೆ. ಮತ್ತು ಇವತ್ತು ನಮ್ಮ ಈ ಯೋಗೋತ್ಸವ ಇದು ಬಹಳ ವಿಶೇಷವಾದಂಥ ರೀತಿಯಲ್ಲಿ ಆಗ್ತಾ ಇದೆ. ಅದಕ್ಕೆ ಬಹಳಷ್ಟು ಜನ ನೀವೆಲ್ಲ ನಮ್ಮ ಜೊತೆ ಕೈ ಜೋಡಿಸಿದ್ದೀರಾ. ಅದಕ್ಕೆ ನಿಮಗೆ ನಾನು ನನ್ನ ಪರವಾಗಿ, ನಮ್ಮ ಇಲಾಖೆಯ ಪರವಾಗಿ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಈ ವರ್ಷ ಮತ್ತು ಪ್ರತಿ ವರ್ಷ ಈ ಯೋಗ ದಿನಾಚರಣೆ ನಾವು ಬಂದು ಬೆಳಗ್ಗೆ ನಿಂತ್ಬಿಟ್ಟು ವಿಧಾನಸೌಧದ ಮುಂದೆ ಒಂದು ಅರ್ಧ ಗಂಟೆ ಪೋಸ್ ಹೊಡೆದ್ಬಿಟ್ಟು ಮನೆಗೆ ಹೋಗ್ಬಿಟ್ರೆ ಮುಗಿದೋಯ್ತು ಅಂತ ನಾವು ಅನ್ಕೊಳ್ತಾ ಇದ್ದೀವಿ. ಆ ಥರ ಆಗಬಾರ್ದು. ಅದಕ್ಕೋಸ್ಕರ ಈ ವರ್ಷ ನಮ್ಮ ಆಯುಕ್ತರು ಬಹಳ ಅವರು ಒಂದು ಕಾಳಜಿ ವಿಶೇಷವಾದ ಅವರು ಆಯುಕ್ತರಾದ ಮೇಲೆ ಆಯುಷ್ ಇಲಾಖೆಗೆ ಒಂದು ಹೊಸ ಚೈತನ್ಯವನ್ನು ತುಂಬ್ತಾ ಇದ್ದಾರೆ ಶ್ರೀನಿವಾಸ್ ಅಂತ ನಾನು ಹೇಳೋದಕ್ಕೆ ಬಯಸ್ತೇನೆ. ಅವರನ್ನು ನಾವು ಇಲ್ಲಿಗೆ ಹಾಕಿದಾಗ, ಯಾಕಂದ್ರೆ ಒಂಥರ ಜಡ್ಡು ಇರ್ತಿತ್ತು, ಆಸಕ್ತಿನೂ ಇರಲಿಲ್ಲ, ಯಾರೇ ಇರಲಿ ಅವ್ರಿಗೇನೋ ಏನೋ ಮಾಡ್ಕೊಂಡು ಹೋಗ್ಬೇಕು, ಇದು ಒಂದು ಡಿಪಾರ್ಟ್ಮೆಂಟ್ ಥರ. ಗೌರ್ಮೆಂಟ್ ಡಿಪಾರ್ಟ್ಮೆಂಟಲ್ಲಿ ಹೆಂಗೆ ಕೆಲಸ ಮಾಡ್ತಾರೆ, ಒಂದು ಫೈಲ್ ಬರ್ತದೆ, ನೋಡ್ತಾರೆ, ಅಪ್ರೂವ್ ಮಾಡ್ತಾರೆ, ಅದು ಸರಿಯಾಗಿದೆಯಾ, ಖರ್ಚು ವೆಚ್ಚ ಆಗಿದೆಯಾ, ಏನಾಗಿದೆ, ಏನು ಪರ್ಚೇಸ್ ಮಾಡ್ಬೇಕು, ಅದನ್ನು ನೋಡಿಕೊಂಡು ಖಾಲಿ ಮಾಡ್ಕೊಂಡು ಹೋಗ್ತಾ ಇದ್ದು. ಆದರೆ ಇಲ್ಲಿ ಬಂದು ನಾವೇನಾದ್ರು ಮಾಡಬೇಕು ಅಂತ ನಾವು ಶ್ರೀನಿವಾಸ್ ಅವ್ರನ್ನ ಆಯ್ಕೆ ಮಾಡಿದಾಗ ಅವರೆಲ್ಲ ಆ ಒಂದು ಕಳಕಳಿ ಇತ್ತು, ಏನಾದರೂ ಒಂದು ಮಾಡಬೇಕು, ಒಂದು ವಿಶೇಷತೆಯನ್ನು ನಾವು ತರಬೇಕು, ನಾವು ಇದ್ದ ಕಾಲದಲ್ಲಿ ಇದಕ್ಕೆ ಒಂದು ಕಾಯಕಲ್ಪ ನೀಡಬೇಕು ಅಂತ ಹೇಳಿ ಅವರು ಇವತ್ತಿನ ದಿವಸ ನನ್ನ ಹತ್ರ ಬಂದು ಮಾತನಾಡಿದ್ರು. ನಾನು ಹೇಳಿದೆ ಖಂಡಿತವಾಗಿಯೂ ನಾವು ಮಾಡೋಣ, ಯಾಕಂದರೆ ನನಗೂ ಕೂಡ ಯೋಗದ ಮೇಲೆ ಬಹಳ ನನಗೆ ನಂಬಿಕೆ ಇದೆ. ಯೋಗ ಬಹಳ ಅನುಕೂಲ ಆಗುತ್ತೆ, ayurveda ಬಹಳ ಅನುಕೂಲ ಆಗ್ತದೆ. ಅದನ್ನು ನಮ್ಮ ಜನರಿಗೆ, ಹೆಚ್ಚಿನ ಜನರಿಗೆ ಮುಟ್ಟಿಸುವಂಥ ಕೆಲಸ ಮಾಡೋಣ, ಅದರ ಪರಿಚಯ ಮಾಡಿಸೋಣ. ಜನರಿಗೆ ಗೊತ್ತಿದೆ, ಅದೇ ಮಾಡೋಕೆ ಹೋಗಿರಲ್ಲ. ಮಕ್ಕಳು ಗೊತ್ತಿರ್ತದೆ, ಮಾಡೋಕೆ ಹೋಗಿರೋದಿಲ್ಲ. ಒಂದ್ಸಲ ನಾವು ಅವರನ್ನು ಇಂಟ್ರೊಡ್ಯೂಸ್ ಮಾಡಿದ್ರೆ ಅದರಲ್ಲಿ ಒಂದು 10% ಜನರಿಗೆ ಅದು ಏ ಇದಪ್ಪ ಮುಂದುವರ್ಸ್ಕೊಂಡು ಹೋಗ್ತಾರೆ. ಎಲ್ಲರೂ ಬರದೇ ಇರ್ಬೋದು, ಅದು ಎಷ್ಟು ಜನ ಸೇರ್ಕೊಳ್ತಾರೆ ಅಷ್ಟು ಒಳ್ಳೆ ತಾನೆ. ಇವತ್ತು ಅಂಗನವಾಡಿ ಕಾರ್ಯಕರ್ತರು, ಸ್ಕೌಟ್ಸ್ ಅಂಡ್ ಗೈಡ್ಸ್ನವರು, ಮತ್ತೆ ಬೇರೆ ಬೇರೆ ಎಲ್ಲ ಡಿಪಾರ್ಟ್ಮೆಂಟ್ ಅವರು, ಮತ್ತೆ ನಮ್ಮ ಹಾಸ್ಟೆಲ್, ಮೆಟ್ರಿಕ್ ಹಾಸ್ಟೆಲ್ಗಳಿರುವಂಥ ಯಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಅವ್ರಿಗೆಲ್ಲರೂ ಕೂಡ ಇದನ್ನು ನಾವು ಹೇಳ್ಕೊಟ್ಟಾಗ, ಇಂಟ್ರೊಡ್ಯೂಸ್ ಮಾಡಿದಾಗ ಅವ್ರಿಗೆ ಅದರಲ್ಲಿ ಒಂದು ಸ್ವಲ್ಪ ಜನರಿಗೆ ಹೆಚ್ಚು ಆಸಕ್ತಿ ಬರ್ತದೆ, ಅವರು ಅದನ್ನು ಮಾಡೋಕ್ಕೆ ಶುರು ಮಾಡ್ತಾರೆ. ಈ ಥರ ನಾವು ಅದನ್ನು ಹೆಚ್ಚು ಜನರಿಗೆ ಮುಟ್ಟಿಸುವಂಥ ಕೆಲಸ ಮಾಡೋದಕ್ಕೆ ಇದು ಒಂದು ಅತ್ಯಂತ ವಿಶೇಷವಾದಂಥ ಮತ್ತು ಒಂದು ಅನನ್ಯವಾದಂಥ ಒಂದು ಕಾರ್ಯಕ್ರಮ ಅಂತ ನಾನು ಹೇಳೋಕ್ಕೆ ಬಯಸ್ತಾ ಇದ್ದೀನಿ. ಒಂದು ಯುನೀಕ್ ಆಗಿ ಒಂದು ಕಾನ್ಸೆಪ್ಟನ್ನು ತಗೊಂಡು ಬಂದು ಇವತ್ತು ಯೋಗೋತ್ಸವವನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ಇದು ಅಂತಿಮವಾಗಿ 21ನೇ ಜೂನು ವಿಧಾನಸೌಧದ ಮುಂದೆ ನಾವು ಮಾಡ್ತೀವಿ ಕಾರ್ಯಕ್ರಮ. ಅದು ಒಳಗಡೆ ಇದೆಲ್ಲ ಮುಕ್ತಾಯ ಆಗಿ ಅವತ್ತು 21ನೇ ತಾರೀಕು ಆ ವರದಿಯನ್ನ ನಮ್ಮ ಮುಖ್ಯಮಂತ್ರಿಗಳು ಕೂಡ ನಾವು ನೀಡೋದಕ್ಕೆ ನಾವು ತೀರ್ಮಾನ ಮಾಡಿದ್ದೀವಿ. ಅದರಿಂದ ಇದೇ ಥರ ನಾವು ಈ ನಮ್ಮ ದೇಶದ ಪದ್ಧತಿಗಳನ್ನು ಮತ್ತು ಇದರಲ್ಲಿರುವಂಥ ಒಳ್ಳೊಳ್ಳೆ ಅಂಶಗಳು, ಯೋಗದಿಂದ ಎಲ್ಲ ಸರಿ ಹೋಗ್ಬಿಡ್ತು ನಾನು ಹೇಳಕ್ ಹೋಗಲ್ಲ, ayurveda ಎಲ್ಲ ಸರಿ ಹೋಗ್ಬಿಡ್ತು ಅಂತ ಹೇಳಕ್ ಹೋಗಲ್ಲ, ಯಾವ್ದ್ರಿಂದನೂ ಎಲ್ಲ ಸರಿ ಹೋಗಕ್ಕೆ ಸಾಧ್ಯ ಇಲ್ಲ. ಎಲ್ಲವನ್ನು ಕೂಡ ನಾವು ಇಂಟಿಗ್ರೇಟ್ ಮಾಡಿದಾಗ ಎಲ್ಲದರಿಂದ ಏನೇನು ಒಳ್ಳೇದಿದೆ ಅದನ್ನು ತಗೊಂಡು ನಾವು ಸೇರಿಸ್ಕೋಬೇಕು. ಯಾವುದನ್ನು ಕೂಡ ನಾವು ಸರಿ ಇಲ್ಲ ಅಂತ ಹೇಳ್ಬಾರ್ದು. ಉನಾನಿ ಅದರಲ್ಲೂ ಸ್ವಲ್ಪ ಒಳ್ಳೇದಿರ್ತದೆ, ಹೋಮಿಯೋಪತಿ ಕೆಲವುದರಲ್ಲಿ ಅದು ಒಳ್ಳೇದಿದೆ, ಆಲೋಪತಿ ಬೇಕೇ ಬೇಕು, ಯಾವುದೋ ಕೆಲವು ಸಂದರ್ಭದಲ್ಲಿ ಅದು ಬೇಕೇ ಬೇಕು. ಆ ಥರ ಎಲ್ಲದರಲ್ಲೂ ಕೂಡ ಒಳ್ಳೊಳ್ಳೆ ಅಂಶಗಳನ್ನು ಇರುವಂಥದ್ದನ್ನು ನಾವು ತೆಗೆದುಕೊಂಡು ನಮ್ಮ ಉಪಯೋಗಕ್ಕೆ ಅದನ್ನು ನಮ್ಮ ಒಂದು ಅನುಕೂಲಕ್ಕೆ ಉಪಯೋಗಿಸುವಂಥದ್ದು ಅದೇ ಇರುವಂಥದ್ದು. ಅದು ನಾವು ಮಾಡೋದಕ್ಕೆ ಹೊರಟಿದ್ದೇವೆ. ಆದ್ದರಿಂದ ಇವತ್ತು ನಮ್ಮ ಆರೋಗ್ಯ ಮತ್ತು ಕುಟುಂಬ ಇಲಾಖೆಯ ಒಂದು ವಿಶೇಷವಾದ ವಿನೂತನವಾದಂಥ ಒಂದು ಕಾರ್ಯಕ್ರಮಕ್ಕೆ ನಾವು ಚಾಲನೆ ನೀಡ್ತಾ ಇದ್ದೀವಿ. ನಮ್ಮೆಲ್ಲ ಮಾಧ್ಯಮದವರು ಇದಕ್ಕೆ ಹೆಚ್ಚು ಪ್ರಚಾರವನ್ನು ಕೊಟ್ಟರೆ ಏನಾಗ್ತದೆ, ಜನರಿಗೆ ಇನ್ನೂ ಇದರ ಬಗ್ಗೆ ಹೆಚ್ಚು ಗೊತ್ತಾಗ್ತದೆ. ಈ ನಮ್ಮ ಕಾರ್ಯಕ್ರಮಗಳನ್ನು ಕವರ್ ಮಾಡಿ yoga, ayurveda, ಯುನಾನಿ, ಹೋಮಿಯೋಪತಿ, ಸಿದ್ಧ ಇವೆಲ್ಲ ಜನರಿಗೆ ಇನ್ನೂ ಹೆಚ್ಚೆಚ್ಚು ಅದರ ಸಂಶೋಧನೆ ಆಗಬೇಕು. ಇನ್ನು ಇವತ್ತಿನ ಅದರಲ್ಲಿ ಬೇರೆ ಬೇರೆ ಹೊಸ ಹೊಸ ಒಂದು ಅದರಲ್ಲಿ ಸಂಶೋಧನೆ ಆಗುವ ಮುಖಾಂತರ ಇವತ್ತಿನ ಒಂದು ವಿಶೇಷತೆಗೆ ಏನು ಮಾಡ್ಬೋದು ಅಂತ ಅದನ್ನು ಕೂಡ ತರ್ತಕ್ಕಂಥದ್ದು ಮುಖ್ಯ. ಅದೆಲ್ಲ ಆಗುವಂಥದ್ದಕ್ಕೆ ಇಂಥ ಕಾರ್ಯಕ್ರಮಗಳು ಆಗ್ತಾ ಇದ್ರೆ ಖಂಡಿತ ಒಳ್ಳೇದಾಗತ್ತೆ ಅಂತ ಹೇಳಿ ಇವತ್ತು ಬಂದಿರತಕ್ಕಂಥ ಎಲ್ಲ ಸಂಘ ಸಂಸ್ಥೆಯವರಿಗೆ ಮತ್ತು ಯೋಗ ಅಭಿಮಾನಿಗಳಿಗೆ ಮತ್ತು ಮಾಧ್ಯಮ ಸ್ನೇಹಿತರಿಗೆ ಎಲ್ರಿಗೂ ಮತ್ತು ನಮ್ಮ ಇಲಾಖೆ ಎಲ್ಲ ಅಧಿಕಾರಿಗಳಿಗೆ, ಆಯುಷ್ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೂ ಕೂಡ ನನ್ನ ಧನ್ಯವಾದ ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.